ಒಂದು ಊರಲ್ಲಿ ಒಬ್ಬ ಹರಿದಾಸರು. ಅವರ ಮಾತು ಪ್ರಾರಂಭವಾದರೆ ಜಗತ್ತೇ ಮೂಕವಾಗಿ ಕೇವಲ ಕಿವಿಯಾಗುತ್ತಿತ್ತು. ಅವರ ಪ್ರವಚನದ ಸೊಗಸೇ ಸೊಗಸು. ಅವರು ತಮ್ಮ ಮಾತಿನ ವೈಖರಿಯಿಂದ ತಮಗೆ ಬೇಕಾದಂತೆ ಬೇಕಾದಾಗ ಕೇಳುಗರನ್ನು ನಗಿಸಬಹುದಿತ್ತು, ಅಳಿಸಬಹುದಿತ್ತು, ಬೆರಗುಗೊಳಿಸಬಹುದಿತ್ತು. ಒಂದು ದಿನ ಸಂಜೆ ದೇವಸ್ಥಾನದಲ್ಲಿ ಅವರ ಹರಿಕತೆ. ಜನ ಕಿಕ್ಕಿರಿದು ನೆರೆದಿದ್ದಾರೆ. ಹರಿದಾಸರು ಕತೆ ಪ್ರಾರಂಭಿಸಿದರು. ಅಂದಿನ ವಿಷಯ ಮಹಾಸತಿ ಅನುಸೂಯೆ. ಮೊದಲೇ ಅದ್ಭುತ ಮಾತುಗಾರರು ಹರಿದಾಸರು. ಅದರಲ್ಲೂ ಇಂತಹ ವಿಷಯ ಸಿಕ್ಕರೆ ಕೇಳಬೇಕೆ? ಅನುಸೂಯೆಯ ಕಥೆಯನ್ನು ಜನರ ತಲೆಯಿಂದ ಕಣ್ಣಿಗೆ, ಕಣ್ಣಿನಿಂದ ಹೃದಯಕ್ಕೆ ಇಳಿಸಿಯೇ ಬಿಟ್ಟರು. ಆಕೆಯ ಪಾತಿವ್ರತ್ಯವನ್ನು ವರ್ಣಿಸುವಾಗ ನೆರೆದಿದ್ದ ಎಲ್ಲರ ಕಣ್ಣಿನಲ್ಲಿ ಧಾರಾಕಾರವಾದ ಕಣ್ಣೀರು, ದಾಸರ ಕಣ್ಣಲ್ಲೂ ನೀರು. ಅವರು ಹೇಳಿದರು, ಪಾತಿವ್ರತ್ಯ ಪ್ರತಿಯೊಬ್ಬ ಸ್ತ್ರೀಗೂ ಬಹು ಮೌಲ್ಯವಾದ ಆಭರಣವಿದ್ದಂತೆ. ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ಪರಪುರುಷನನ್ನು ಮೋಹಿಸುವ ಕೂಡುವ ಅಪಚಾರಕ್ಕಿಂತ ದೊಡ್ಡ ಪಾಪ ಇನ್ನೊಂದಿಲ್ಲ. ಪರಪುರುಷನನ್ನು ಬಯಸುವ ಹೆಣ್ಣಿಗೆ ಒಂದು ವಿಶೇಷವಾದ ನರಕವನ್ನು ಯಮದೂತರು ಸೃಷ್ಟಿ ಮಾಡಿದ್ದಾರೆ. ಅಲ್ಲಿ ಒಂದು ಬಲವಾದ ಅತ್ಯಂತ ತೆಳುವಾದ ಸೂಜಿಯನ್ನು ಇಟ್ಟಿದ್ದಾರೆ. ತಾವೆಲ್ಲ ನೋಡಿದ್ದೀರಿ. ಅತ್ಯಂತ ಸಣ್ಣ ಸೂಜಿಯ ಹಿಂಭಾಗದಲ್ಲಿ ದಾರ ಪೋಣಿಸಲು ತೀರ ಸಣ್ಣದಾದ ಕಣ್ಣಿದೆ. ಅದರಲ್ಲಿ ಅವರು ದಾರ ಪೋಣಿಸುವುದಿಲ್ಲ. ಪಾತಿವ್ರತ್ಯವನ್ನು ಮರೆತ ಹೆಣ್ಣನ್ನು ನಾದಿ ನಾದಿ ತೆಳ್ಳಗೆ ಮಾಡಿ ಅದರೊಳಗೆ ತೂರಿಸುತ್ತಾರೆ. ನಂತರ ಆ ಕಡೆಗೊಬ್ಬ ಈ ಕಡೆಗೊಬ್ಬ ಹಿಡಿದು ಎಳೆದಾಡುತ್ತಾರೆ. ಅಯ್ಯೋ, ಆ ಯಾತನೆಯನ್ನು ಬಣ್ಣಿಸಲು ಸಾಧ್ಯವಿಲ್ಲ. ಅದಕ್ಕಿಂತ ದೊಡ್ಡ ಶಿಕ್ಷೆ ಇಲ್ಲ. ಆದ್ದರಿಂದ ಎಲ್ಲ ಮಹಿಳೆಯರು ಪಾತಿವ್ರತ್ಯವನ್ನು ಪಾಲಿಸಬೇಕು. ಅಕಸ್ಮಾತ್ ತಪ್ಪೇನಾದರೂ ಆಗಿ ಹೋದರೆ ಇನ್ನು ಮೇಲಾದರೂ ಅದನ್ನು ಬಿಡಬೇಕು. ಆಗ ಯಮದೂತರು ಕರುಣೆ ತೋರಿಯಾರು. ಎಲ್ಲರ ಮನಸ್ಸಿನಲ್ಲಿ ಈ ಯಮಯಾತನೆಯ ದೃಶ್ಯ ನೆಟ್ಟು ನಿಂತಿತು. ರಾತ್ರಿ ಮನೆಯಲ್ಲಿ ಊಟ ಮಾಡಿ ನಂತರ ಎಲೆ ಅಡಿಕೆ ಹಾಕಿಕೊಂಡು ತಮ್ಮ ಗೆಳತಿಯ ಮನೆಗೆ ಹೊರಟರು. ಈತ ಹೊರಟು ಆಕೆಯ ಮನೆಗೆ ಹೋಗಿ ನಿತ್ಯದಂತೆ ಬಾಗಿಲು ತಟ್ಟಿದರು. ಆಕೆ ಬಾಗಿಲು ತೆಗೆಯಲಿಲ್ಲ. ನಾನೇ ಬಂದದ್ದು, ಬಾಗಿಲು ತೆಗೆಯೇ ಎಂದು ಪಿಸುಗುಟ್ಟಿದರು. ಆಗ ಒಳಗಿದ್ದ ಆಕೆ ಹೇಳಿದಳು, ಇಂದಿನಿಂದ ನೀವು ಇಲ್ಲಿಗೆ ಬರುವುದು ಬೇಡ, ಇಷ್ಟು ತಪ್ಪಾದದ್ದೇ ಸಾಕು. ಇಂದು ನಿಮ್ಮ ಹರಿಕತೆಗೆ ನಾನು ಬಂದಿದ್ದೆ. ನನಗೆ ಯಮದೂತರ ಶಿಕ್ಷೆ ನೆನೆದೇ ಗಾಬರಿಯಾಗಿ ಹೋಗಿದೆ. ಇಷ್ಟು ದಿನ ಮಾಡಿದ ಅಪಚಾರವೇ ಸಾಕು. ಆಗ ಹರಿದಾಸರು ಗಹಿಗಹಿಸಿ ನಕ್ಕರು. ಛೇ ಹುಚ್ಚಿ, ಇಷ್ಟಕ್ಕೆಲ್ಲ ತಲೆ ಕೆಡಿಸಿಕೊಳ್ಳುತ್ತಾರೆಯೇ ಎಂದರು. ಆಗ ಆಕೆ, ಹಾಗಾದರೆ ನೀವು ಹರಿಕತೆಯಲ್ಲಿ ಹೇಳಿದ್ದೆಲ್ಲ ಸುಳ್ಳೇ ಎಂದು ಕೇಳಿದರು. ಆಗ ಹರಿದಾಸರು, ಹೇಳಿದ್ದೇನು ಸುಳ್ಳಲ್ಲ, ಆದರೆ ಈಗ ಪತಿವ್ರತೆಯರೇ ಅಪರೂಪವಾಗಿ ಉಳಿದವರೇ ಹೆಚ್ಚಾಗಿದ್ದಾರೆ. ಸೂಜಿಯ ಕಣ್ಣಲ್ಲಿ ಹೋಗಿ ಬರಲು ಈಗ ಮೈಲಿಗಟ್ಟಲೆ ಕ್ಯೂ ಇದೆ. ಅವರಲ್ಲೂ ಕಣ್ಣಿನಲ್ಲಿ ಹಾಗೆ ಎಳೆದು ಎಳೆದು ಸೂಜಿಯ ಕಣ್ಣು ಒಂದು ಲಾರಿ ಹೋಗಿ ಬರುವಷ್ಟು ಅಗಲವಾಗಿದೆ. ಯಾರಿಗೂ ನೋವಾಗುವುದೇ ಇಲ್ಲ. ಒಮ್ಮೆಲೆ ಹತ್ತಾರು ಜನ ಕುಣಿದುಕೊಂಡು ಹೋಗಿ ಬರುತ್ತಾರೆ ಎಂದು ಮತ್ತೆ ನಕ್ಕರು. ಮನೆಯ ಬಾಗಿಲು ತೆಗೆಯಿತು. ದಾಸರು ಒಳಗೆ ನಡೆದರು. ನೋಡಿ, ಈಗಲೂ ನಿತ್ಯವೂ ದಾಸರ ಮಾತು ಕೇಳುತ್ತಿದೆ. ನಮ್ಮ ದೇಶದಲ್ಲಿ ಭ್ರಷ್ಟಾಚಾರ ತೊಲಗಬೇಕು, ನಮ್ಮ ಆಸೆಗೆ ಮಿತಿಗಳಿರಬೇಕು, ನಮ್ಮ ಜನ, ಜಾತಿ, ಮತಗಳನ್ನು ಗಮನಿಸದೆ ಮನುಷ್ಯ ಮನುಷ್ಯರಾಗಿ ವ್ಯವಹರಿಸಬೇಕು ಎಂಬ ಮಾತುಗಳು ಓತಪ್ರೋತವಾಗಿ ಬಂದು ಪತ್ರಿಕೆಗಳ ಮುಖಪುಟದಲ್ಲಿ, ದೂರದರ್ಶನದಲ್ಲಿ ಕಾಣಿಸಿಕೊಳ್ಳುತ್ತವೆ, ಕೇಳಿಸಿಕೊಳ್ಳುತ್ತವೆ. ಇವು ಕೇವಲ ಪ್ರವಚನದ ಮಾತುಗಳು ಅಥವಾ ಮನೆಯ ಮಾತು ಹೌದೋ ಎಂಬುದನ್ನು ನಾವು ಪರೀಕ್ಷಿಸಬೇಕು.